ನೋಡಿ, ಹೀಗೆ ನೀಟಾಗಿ ತಿಕ್ಕೋಬೇಕು. ಎಲ್ಲೆಲ್ಲಿ ಸ್ವಲ್ಪ ನಿಮಗೆ ಹೀಗೆ ಕಡಿಮೆ ಅಂದರೆ ಚಿಕ್ಕದಾಗಿದೆ, ತೆಳುವಾಗಿದೆ, ತುಂಬ ತೆಳ್ಳಗೆ ಅನ್ಸುತ್ತಾ ಅಲ್ಲೆಲ್ಲ ಸ್ವಲ್ಪ ಹತ್ತಿ ಪೀಸ್ನ ಇಟ್ಟು ಹೀಗೆ ತಿಕ್ಕೊಂಬಿಟ್ರೆ ಆಯಿತು. ನೋಡಿ, ಇವಾಗ ಇದನ್ನ ನೀಟಾಗಿ ಸುತ್ತಿ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿಟ್ಕೋಬೇಕು. ಆವಾಗ ನಿಮಗೆ ಅಂದರೆ ಈ ಹತ್ತಿ ನಾವು ಟೈಟಾಗಿ ರೌಂಡಾಗಿ ತಿಕ್ಕಿ ಇಟ್ಟಿರ್ತೀವಲ್ಲ, ಅದು ಲೂಸ್ ಆಗಲ್ಲ. ಇಲ್ಲಾಂದರೆ ನೀವು ಸುತ್ತಿ ಹಾಗೆ ಹೀಗೆ ಇಟ್ಕೊಂಡ್ಬಿಟ್ರೆ ಗಾಳಿಗೆ ತುಂಬ ಲೂಸಾಗಿ ಬಿಚ್ಕೊಂಡ್ಬಿಡತ್ತೆ. ನೋಡಿ ಫ್ರೆಂಡ್ಸ್, ಅದಕ್ಕೋಸ್ಕರವಾಗಿ ಈ ಥರ ಸುತ್ತಿ ಆದಮೇಲೆ ನೀವು ಒಂದು ಪ್ಲಾಸ್ಟಿಕ್ ಕವರಲ್ಲಿ ನೀಟಾಗಿ ಹಾಕಿಟ್ಕೋಬೇಕು. ನಾನು ಈ ರೀತಿ ಹತ್ತಿ ಎಳೆನ ಹೇಗೆ ತೆಗಿಬೇಕು ಅನ್ನೋದನ್ನು ಸಹಿತ ನಾನು ಆಲ್ರೆಡಿ ನನ್ನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನಾನು ಮೇಲ್ಗಡೆ ಕಾರ್ಡ್ನಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್. ಅದನ್ನ ಐ ಬಟನ್ನಲ್ಲಿ ಚೆಕ್ ಮಾಡಿ. ಐ ಬಟನ್ನ ಪ್ರೆಸ್ ಮಾಡಿದರೆ ನಿಮಗೆ ಈ ಹತ್ತಿ ಎಳೆ ಹೇಗೆ ತೆಗಿಬೇಕು ಅನ್ನೋದು ಸಹಿತ ಲಿಂಕ್ ಬರುತ್ತೆ. ಅದರಿಂದ ನೀವು ಸುಲಭವಾಗಿ, ಮತ್ತು ನಾನು ಎರಡು ರೀತಿ ತೋರಿಸಿದ್ದೀನಿ, ನಿಮಗೆ ಯಾವುದು ಈಸಿ ಆಗತ್ತೆ ಅಂತ ನೋಡಿಕೊಂಡು ಆ ರೀತಿನ ನೀವು ಕಲ್ತ್ಕೊಂಡು ಹತ್ತಿ ಎಳೆನ ತೆಗಿಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ ಈ ರೀತಿ ವಿಡಿಯೋನ ಮಾಡ್ಬೋದು ಅಂತ ಹತ್ತಿ ಎಳೆ ನೀಟಾಗಿ ಹೇಗೆ ಜಾಯಿನ್ ಮಾಡೋದು ಅಂತ ಗೊತ್ತಾಗತ್ತೆ ಅವರಿಗೂ. ಅದರಿಂದ ಅವರಿಗೂ ಸಹ ಸಹಾಯ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.